ಸ್ನೇಹಿತರೆ ನಮಸ್ಕಾರ. ಪಿಂಚಣಿ ಯೋಜನೆಯಲ್ಲಿ ನಿಮಗೆ ಭರ್ಜರಿ ಗುಡ್ ನ್ಯೂಸ್. ಹೌದು, ಹೊಸ ವರ್ಷದಲ್ಲಿ ನಿಮಗೆ ಹೆಚ್ಚಳ ಆಗಬೇಕಾಗಿರ್ತಕ್ಕಂತಹ ಪಿಂಚಣಿ ಇನ್ನೂ ಕೂಡ ಯಾಕೆ ಹೆಚ್ಚಳ ಆಗಿಲ್ಲ ಅನ್ನುವಂತಹ ಅನುಮಾನಗಳು ಕೂಡ ಸೃಷ್ಟಿ ಆಗಿದ್ವು. ಹಾಗಾದ್ರೆ ಪಿಂಚಣಿ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಒಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿವೆ. ಹಾಗಾದ್ರೆ ಹಿರಿಯ ನಾಗರಿಕರಿಗೆ ಮತ್ತು ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆಯಾ? ಸೊ ಅದರ ಬಗ್ಗೆ ನಾನು ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಜೊತೆ ಜೊತೆಗೆ ಅಂಗವಿಕಲರು ಕೂಡ ಬಹಳಷ್ಟು ಜನ ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರಿ, ಕಮೆಂಟ್ ಮಾಡ್ತಾ ಇದ್ರಿ. ನಿಮಗೂ ಕೂಡ ಈ ಒಂದು ವಿಡಿಯೋದಲ್ಲಿ ಇದರ ಬಗ್ಗೆ ಮಾಹಿತಿಯನ್ನ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಕರೆ ನಿಮಗೆ 3 ತಿಂಗಳ ಹಣವನ್ನ ಕೊಡಲಾಗ್ತಾ ಇದೆ. ಡಿಸೆಂಬರ್ ತಿಂಗಳ ಹಣವನ್ನು ಕೂಡ ನಿಮಗೆ ಜಮಾ ಮಾಡಿರಲಿಲ್ಲ, ಆ ಒಂದು ತಿಂಗಳ ಹಣ ಕೂಡ ಕೊಡಲಾಗ್ತಾ ಇದೆ. ಅದರ ಜೊತೆ ಜೊತೆಗೆ ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ ಕೂಡ ಬಿಡುಗಡೆ ಮಾಡಲಾಗಿದೆ. ಇದ್ರ ಎಲ್ಲದರ ಬಗ್ಗೆನೂ ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಮಾಹಿತಿಯನ್ನ. ನೀವು ಏನು ಮಾಡೋದಲ್ಲ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ತಿಳ್ಕೊಂಡ್ರೆ ಸಾಕು, ಎಲ್ಲ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಇದುವರೆಗೂ 23 ಲಕ್ಷಕ್ಕಿಂತ ಹೆಚ್ಚಿನ ಪಿಂಚಣಿದಾರರನ್ನ, ಅದರಲ್ಲಿ ಹಿರಿಯ ನಾಗರಿಕರು ಕೂಡ ಬಂದ್ರು, ವಿಧವಾ ಮಹಿಳೆಯರು ಕೂಡ ಬಂದ್ರು, ಅಂಗವಿಕಲರು ಕೂಡ ಬಂದ್ರು. ಸೊ ಇಷ್ಟು ಜನರನ್ನ ಪಿಂಚಣಿ ಯೋಜನೆಯಿಂದ ಹೊರಗಿಡಲಾಗಿದೆ. ಯಾತಕ್ಕೆ, ಯಾವ ಕಾರಣಕ್ಕೆ ಹೊರಗಿಟ್ಟಿದ್ದಾರೆ? ನಿಮಗೆ ಇನ್ಮೇಲಿಂದ ಪಿಂಚಣಿ ಬರೋದಿಲ್ವಾ? ಖಂಡಿತವಾಗ್ಲೂ ಬರುತ್ತೆ. ಆದ್ರೆ ನೀವು ಒಂದು ಕೆಲಸ ಮಾಡ್ಬೇಕಂತ ಸರ್ಕಾರವೇ ತಿಳಿಸಿದೆ. ಅದು ಏನು ಎಲ್ಲವನ್ನು ಕೂಡ ನಾವು ನೋಡ್ತಾ ಹೋಗೋಣ. ತೀರಾ ಇಂಪಾರ್ಟೆಂಟ್ ಮಾಹಿತಿ ಸ್ನೇಹಿತರೆ. ಇಲ್ಲಿ ಪಿಂಚಣಿ ಯೋಜನೆಯಲ್ಲಿ ನಿಮಗೆ ಪಿಂಚಣಿ ಹೆಚ್ಚಳ ಆಗುತ್ತಿರುವುದರ ಬಗ್ಗೆ ನಾನು ಮೊದಲು ಮಾಹಿತಿಯನ್ನು ತಿಳಿಸ್ಕೊಟ್ಬಿಡ್ತೀನಿ. ಸ್ನೇಹಿತರೆ, ಹಿರಿಯ ನಾಗರಿಕರಿಗೆ ರಾಜ್ಯ ಸರ್ಕಾರ ಭರ್ಜರಿ ಗುಡ್ ನ್ಯೂಸು ಕಳೆದ 3-4 ತಿಂಗಳ ಹಿಂದೆನೇ ಕೊಟ್ಟಿತ್ತು. ಸ್ವತಃ CM ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು. ನಿಮಗೆ ಕಳೆದ 2 ವರ್ಷದಿಂದ ನಾನು ಪಿಂಚಣಿ ಹೆಚ್ಚಳ ಮಾಡಬೇಕಂತ ಕಾಯ್ತಾ ಇದ್ದೀನಿ, ಕಾರಣಾಂತರಗಳಿಂದ ಮಾಡ್ಲಿಕ್ಕಾಗಿರ್ಲಿಲ್ಲ. ಹಾಗಾಗಿ ನೀವು ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ನಾನು ಪಿಂಚಣಿಯನ್ನ ಅತಿ ಶೀಘ್ರದಲ್ಲಿನೇ ಹೆಚ್ಚಳ ಮಾಡ್ತೀನಿ ಎನ್ನುವಂತಹ ಭರವಸೆಯನ್ನ ಕೊಟ್ಟಿದ್ರು. ಹಿರಿಯ ನಾಗರಿಕರ ಸಭೆಯಲ್ಲಿನೇ ಈ ಒಂದು ಮಾಹಿತಿಯನ್ನ ತಿಳಿಸ್ತಾರೆ. ಹಾಗಾಗಿ ನಿಮಗೆ ಪಿಂಚಣಿ ಹೆಚ್ಚಳ ಆಗತ್ತಾ ಅಂತ ನೀವು ಕಾಯ್ತಾ ಇದ್ರೆ ಅತಿ ಶೀಘ್ರದಲ್ಲಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಆದ್ರೆ ನಿಮಗೆ ಬಹಳಷ್ಟು ಹೆಚ್ಚಳ ಆಗೋದಿಲ್ಲ, 7ರಿಂದ 8% ಅಷ್ಟು ಮಾತ್ರ. ಅಂದ್ರೆ ಈಗ 800 ರೂಪಾಯಿ ಜಮಾ ಆಗ್ತಾ ಇದ್ರೆ ಅದು 900 ಅಥವಾ 1000ಕ್ಕೆ ಏರಿಕೆ ಮಾತ್ರ ಆಗುವಂಥದ್ದು, ಇನ್ನೂ ಹೆಚ್ಚಳ ಆಗೋದಿಲ್ಲ. ಇನ್ನು ಇದರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದ್ರೆ ಇನ್ನು ಕೆಲವೊಂದಿಷ್ಟು ದಿನಗಳಲ್ಲಿ ಹಿರಿಯ ನಾಗರಿಕರಿಗೆ ಹೆಚ್ಚಳ ಆಗತ್ತೆ. ಅಷ್ಟಾದರೂ ಹೆಚ್ಚಳ ಮಾಡಿ ಅಂತ ನಮ್ಮ ಮನವಿ ಕೂಡ ಇದೆ. ಯಾಕಂದ್ರೆ ಬಹಳಷ್ಟು ಫಲಾನುಭವಿಗಳು ಇರ್ತಾರೆ, 100 ಹೆಚ್ಚಾದರೂ ಸಹಿತ ಕೋಟ್ಯಾಂತರ ದುಡ್ಡು ಸರ್ಕಾರದಿಂದ ಹೋಗ್ತಿರತ್ತೆ. ಹೀಗಾಗಿ ಒಂದು ಸ್ವಲ್ಪ ಸ್ವಲ್ಪವಾಗಿನೇ ಹಂತ ಹಂತವಾಗಿನೇ ಹೆಚ್ಚಳ ಮಾಡ್ತಾರೆ. ದಿಢೀರನೆ ನಿಮಗೆ 1000 ಗಟ್ಟಲೆ ಹೆಚ್ಚಳ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದು ಲಿಮಿಟ್ನಲ್ಲಿ ಹೆಚ್ಚಳ ಮಾಡ್ತಾ ಇದ್ದಾರೆ. ಮೊದಲೇ ಈಗ ಗ್ಯಾರಂಟಿ ಯೋಜನೆಗಳಿದಾವೆ. ಹೀಗಾಗಿ ಸರ್ಕಾರ ಮೊದಲೇ ದುಡ್ಡನ್ನು ಸಾಕಷ್ಟು ಖರ್ಚು ವೆಚ್ಚ ಮಾಡ್ತಾ ಇದೆ, ಸಾಲ ಮಾಡ್ಕೊಂಡಿದೆ. ಇದೆಲ್ಲವೂ ಕೂಡ ನಾವು ಕೂಡ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಇದನ್ನು ಹೊರತುಪಡಿಸಿ ವಿಧವಾ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಅತಿ ಶೀಘ್ರದಲ್ಲಿ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಸೊ ನಿಮಗೆ ನಮ್ಮ ರಾಜ್ಯದಲ್ಲಿ ಕೂಡ ಅಷ್ಟೇ ಅಲ್ಲದೆ ಇನ್ನು ಹಲವಾರು ರಾಜ್ಯಗಳಲ್ಲಿ ಹೆಚ್ಚಳ ಆಗ್ತಾ ಇದೆ. ಮುಖ್ಯವಾಗಿ ನಮ್ಮ ರಾಜ್ಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಎಷ್ಟು ಅಂದ್ರೆ 900ರಿಂದ 2200ವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಲಿದೆ ಎನ್ನುವಂತಹ ಮಾಹಿತಿ ಸಂಖ್ಯೆ ಇಲ್ಲಿ ತಿಳಿದು ಬರ್ತಾ ಇದೆ. ಆದರೆ ಇದು ಹೆಚ್ಚಳ ಆಗತ್ತಾ ಇಲ್ವಾ ಅನ್ನುವಂತಹ ಅನುಮಾನಗಳು ಕೂಡ ಇದಾವೆ. ಯಾಕಂದ್ರೆ ಬಹಳಷ್ಟು ಫಲಾನುಭವಿಗಳು ಇರುವಂತಹ ಕಾರಣಕ್ಕಾಗಿ ಇಡೀ ದೇಶದಂತಹ ಎಲ್ಲ ವಿಧವಾ ಮಹಿಳೆಯರಿಗೆ ಹೆಚ್ಚಳ ಮಾಡಬೇಕಲ್ವಾ? ಇಷ್ಟಂತೂ ಹೆಚ್ಚಳ ಆಗೋದು ಡೌಟು, ಆದರೆ ಮಾಹಿತಿ ಸಿಕ್ಕಿದೆ, ನೋಡೋಣ ಮುಂದಿನ ದಿನಗಳಲ್ಲಿ. ಆದರೆ ಗ್ಯಾರಂಟಿ ಅಂತ ಏನು ಹೇಳಕ್ಕೆ ಬರೋದಿಲ್ಲ. ಆದರೆ ಡಿಸೆಂಬರ್ ತಿಂಗಳ ಹಣ ಏನು ಪೆಂಡಿಂಗ್ ಉಳಿದಿತ್ತು, ಜನವರಿ ಜೊತೆಗೆ ಫೆಬ್ರವರಿದು ಕೂಡ ಹಾಕಿ ಕೊಡ್ತಾ ಇದ್ದಾರೆ. ಸೊ ಮೊದಲು ಗ್ಯಾರಂಟಿ ಯೋಜನೆಗಳಕ್ಕಿಂತ ಬರೋಕ್ಕಿಂತ ಮುಂಚೆ ನಿಮಗೆ ಯಾವ ರೀತಿಯಾಗಿ ಪಿಂಚಣಿ ಜಮಾ ಆಗ್ತಾ ಇತ್ತಂದ್ರೆ, ಈಗ ಸರ್ಕಾರಿ ನೌಕರಸ್ಥರ ವೇತನ ಯಾವ ರೀತಿಯಾಗಿ ಜಮಾ ಆಗುತ್ತೆ ಅಂದ್ರೆ, ಈಗ ಜನವರಿ ತಿಂಗಳು ದುಡಿದ್ರಂದ್ರೆ ಫೆಬ್ರವರಿನಲ್ಲಿ 5ನೇ ತಾರೀಕು ಒಳಗಾಗಿ ಜಮಾ ಆಗ್ತಾ ಇತ್ತು. ಇನ್ನು ಪಿಂಚಣಿ ಯೋಜನೆಯಲ್ಲಿ ಆ ರೀತಿ ಅಂತೂ ಏನಿಲ್ಲ. ಆದರೆ ಒಂದು ಇಲ್ಲಿ ಲಿಂಕ್ ಆಗತ್ತೆ. ಅದೇನಂದ್ರೆ, ಈಗ ಜನವರಿ ತಿಂಗಳು ಸ್ಟಾರ್ಟ್ ಆಯ್ತಂದ್ರೆ ಜನವರಿ 5ನೇ ತಾರೀಕು ಒಳಗಾಗಿ, 1ನೇ ತಾರೀಕು ಹಿಡ್ಕೊಂಡು 5ನೇ ತಾರೀಕು ಒಳಗಾಗಿ ಪಿಂಚಣಿ ನಿಮ್ಮ ಅಕೌಂಟ್ಗಳಿಗೆ ಜಮಾ ಆಗಿ ಕ್ಲಿಯರ್ ಆಗಿಬಿಡ್ತಾ ಇತ್ತು. ಅಷ್ಟೊಂದು ಡಿಲೇ ಟೈಮ್ ತಗೊಳ್ತಾ ಇರಲಿಲ್ಲ. ಹೀಗಾಗಿ ಗ್ಯಾರಂಟಿ ಯೋಜನೆ ಬಂದ ಬಳಿಕ ಸಾಕಷ್ಟು ಕಡೆ ದುಡ್ಡನ್ನು ಹಾಕಿ ತೆಗೆದು ವ್ಯವಹಾರಗಳು ನಡೀತಾ ಇದೆ, ಸಾಕಷ್ಟು ಸಾಲ ಮಾಡ್ಕೊಂಡಿದೆ, ಬೆಲೆಗಳೇ ಏರಿಕೆ, ಇದೆಲ್ಲವೂ ಕೂಡ ನಾವು ಕಾಣ್ತಾ ಇದೀವಿ. ಇಂಥದ್ರಲ್ಲಿ ಪಿಂಚಣಿ ಯೋಜನೆಯಲ್ಲಿ ಸರಿಯಾಗಿ ದುಡ್ಡು ಹಾಕ್ತಾರಂದ್ರೆ ಖಂಡಿತವಾಗ್ಲೂ ನಂಬಲಿಕ್ಕೆ ಆಗೋದಿಲ್ಲ. ಅದರಲ್ಲಿ ಕೂಡ ವೆರಿಫಿಕೇಶನ್ ಮಾಡಿದ್ರು. ಯಾಕಂದ್ರೆ ಸರ್ಕಾರಕ್ಕೆ ಎಷ್ಟು ಜನರನ್ನ ಹೊರ ಹಾಕ್ತಾರೋ, ಎಷ್ಟು ಎಲಿಜಿಬಲ್ ಇಲ್ಲದಂಥವ್ರು ಸಿಗ್ತಾರೋ ಅಷ್ಟು ಒಳ್ಳೆಯದು. ಅಷ್ಟು ಜನರನ್ನ ತೆಗೆದಾಕಿ ಅಷ್ಟು ಜನರಿಗೆ ದುಡ್ಡು ಹಾಕಲಿಲ್ಲ ಅಂದ್ರೆ ಸರ್ಕಾರಕ್ಕೆ ಕೋಟ್ಯಾಂತರ ದುಡ್ಡು ಉಳಿಯುತ್ತೆ. ಹೀಗಾಗಿ ಮತ್ತಷ್ಟು ಯೋಜನೆಗಳಲ್ಲಿ ಈ ಒಂದು ದುಡ್ಡನ್ನು ಹೂಡಿಕೆ ಮಾಡಬಹುದು. ಹೀಗಾಗಿ ಎಲಿಜಿಬಲ್ ಇಲ್ಲದಂಥವರನ್ನ ಹುಡುಕಾಡಿ ತೆಗಿತಾ ಇದ್ದಾರೆ. ಅದರಲ್ಲಿ 23 ಲಕ್ಷ ಜನರನ್ನ ತೆಗೆದಿದ್ದಾರೆ. ಅದರಲ್ಲಿ ಎಲಿಜಿಬಲ್ ಇದ್ದಂಥವ್ರು ಕೂಡ ಬಂದಿದ್ದಾರೆ. ಹೀಗಾಗಿ ನೀವು ಎಲಿಜಿಬಲ್ ಇದ್ದೀರಿ ಅಂದ ಬಳಿಕ ನಿಮಗೊಂದು ವಿಷಯ ನಾವು ತಿಳಿಸ್ತೀವಿ, ಆ ಒಂದು ವಿಷಯವನ್ನ ನೀವು ಫಾಲೋ ಮಾಡಬೇಕು ಅಂತ ಕೂಡ ತಿಳಿಸಿದ್ದಾರೆ. ಅದು ಏನಂತ ನಾವು ಕೇಳೋದಾದ್ರೆ, ನಿಮ್ಮ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಅಂತ ಕರಿತೀವಿ. ಆ ಲೈಫ್ ಸರ್ಟಿಫಿಕೇಟನ್ನು ನೀವು ಸಬ್ಮಿಟ್ ಮಾಡಬೇಕು ಅಂತ ಸರ್ಕಾರ ತಿಳಿಸ್ತಾ ಇದೆ. ಆ ಲೈಫ್ ಸರ್ಟಿಫಿಕೇಟನ್ನು ನೀವು ಸಬ್ಮಿಟ್ ಮಾಡಿದ್ದೆ ಆದರೆ ನಿಮ್ಮ ಅಕೌಂಟ್ಗಳಿಗೆ ನಾವು ಎಂದಿನಂತೆ ದುಡ್ಡು ಹಾಕ್ತೀವಿ. ಹಾಗಾದರೆ ಎಲ್ಲಿ ಸಬ್ಮಿಟ್ ಮಾಡಬೇಕು? ನೀವು ಯಾವ ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಿಸಿರ್ತೀರಿ ಆ ಒಂದು ಬ್ಯಾಂಕ್ಗಳಿಗೆ ಹೋಗಿ ನಿಮ್ಮ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಏನಿದೆಯಲ್ಲ ಅದನ್ನು ನೀವು ಸಬ್ಮಿಟ್ ಮಾಡಿದ್ರೆ ನೀವು ಜೀವಂತ ಇದ್ದೀರಿ ಅಂತಕ್ಕಂಥದ್ದು ಕನ್ಫರ್ಮ್ ಆಗುತ್ತೆ. ತೆಗೆದಾಕಿದ್ದಾರೆ ಯಾಕಂದರೆ ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಬಹಳಷ್ಟು ಫಲಾನುಭವಿಗಳು ಅಪ್ಲಿಕೇಶನ್ ಹಾಕಿದ್ದಾರೆ. ಅದರ ಜೊತೆಗೇನೆ ಬಹಳಷ್ಟು ಜನ ಹಿರಿಯ ನಾಗರಿಕರು ತೀರಿ ಹೋಗಿದ್ರು ಸಹಿತ ಅವರ ಅಕೌಂಟ್ಗಳಿಗೆ ದುಡ್ಡನ್ನು ಹಾಕ್ತಾ ಇದ್ರು ಇದುವರೆಗೂ ಕೂಡ. ಹಾಗಾಗಿ ಅವರನ್ನು ಕೂಡ ವೆರಿಫಿಕೇಶನ್ ಮಾಡಲಾಗಿದೆ. ಅದರಲ್ಲಿ ಬಹಳಷ್ಟು ಜನ ಸಿಗದೇ ಇರುವಂತಹ ಕಾರಣಕ್ಕಾಗಿ ಅನುಮಾನ ಉಂಟಾದವರನ್ನ ತೆಗೆದುಹಾಕಿದ್ದಾರೆ. ಈಗ ನೀವು ಎಲಿಜಿಬಲ್ ಇದ್ದೀರಿ, ನಿಮಗೆ ದುಡ್ಡು ಅಕೌಂಟ್ಗಳಿಗೆ ದುಡ್ಡು ಬರಬೇಕಂದ್ರೆ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡಬೇಕು. 100% ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಬರುತ್ತೆ. ಸೊ ಈ ವಿಷಯ ನಿಮಗೆ ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.